ಅವರ ಪರಿಮಿತಿ ಏನು ಅಂತ ಆದಿತ್ಯ, dharmasthala ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಪರಿಮಿತಿ ಏನು ಬರುತ್ತೆ ಅಂತ.
ಆ ಸಂದರ್ಭದಲ್ಲಿ ಯಾರಿದ್ರು ಅವರನ್ನ ಕರೆದು
ಈಗ ಅವರನ್ನು ನಾನು ಸಂದರ್ಶನಗಳಲ್ಲಿ ಅಥವಾ ಚರ್ಚೆಗಳಲ್ಲಿ ಅವ್ರನ್ನ ಇನ್ವೈಟ್ ಮಾಡಿ ಮಾತನಾಡಿಸಿದಾಗಲೂ ಕೂಡ ಅವ್ರು ಹೇಳ್ತಾ ಇದ್ರು, ಪೊಲೀಸರು ಬಂದು ಕೇಳ್ತಾ ಇದ್ರು, ಸರ್ ಹೂಳೋದು ನಮ್ಮ ಕೆಲಸ ಅಲ್ಲ, ಆಳು ಕೊಡೋದು ಅಷ್ಟೇ ನಮ್ಮ ಕೆಲಸ. ಆಳು ಕೊಡ್ತಾ ಇದ್ವಿ, ಅವರು 5 ಜನ 4 ಜನ ಬರ್ತಾ ಇದ್ರು, ಅದರಲ್ಲಿದ್ದಂಥ ಒಬ್ಬನಿಗೆ ಒಟ್ಟು ಕೂಲಿ ಎಷ್ಟಿತ್ತು ಅದನ್ನು ಕೊಡ್ತಾ ಇದ್ವಿ, ದಾಖಲು ಮಾಡ್ಕೊಳ್ತಾ ಇದ್ವಿ. ಇಷ್ಟು ಬಿಟ್ಟರೆ ಹೂಳೋದು ಪರಿಸ್ಥಿತಿ ಮತ್ತು ಪರಿಸರ, ಶ್ರೀನಿವಾಸರಾವ್ ಅವರು ಹೇಳಿದಂಥ ಮಾತಿದು, ಪರಿಸ್ಥಿತಿ ಮತ್ತು ಪರಿಸರವನ್ನು ಅವಲಂಬಿಸ್ತಾ ಇದ್ದವರು, ನಿರ್ಧಾರ ಮಾಡ್ತಾ ಇದ್ದವರು ಅವರೇ ವಿನಃ ನಾವಲ್ಲ. ಪೊಲೀಸರು ಡಿಸೈಡ್ ಮಾಡ್ತಾ ಇದ್ರು, ಅದು ಯಾವ ಅರಣ್ಯದಲ್ಲ ಹೂಳ್ತಿದ್ದಾರಾ, ನದಿ ಪಕ್ಕದಲ್ಲಿ ಹೂಳ್ತಿದ್ದಾರಾ, ಇನ್ನೆಲ್ಲ ಹೂಳ್ತಿದ್ದಾರಾ, ನಾವು ನಿರ್ಧಾರಕ್ಕೆ ಮಾಡೋಕ್ಕೆ ಬರ್ತಿಲ್ಲ ಅಂತ ಹೇಳಿ. ಬಹುಶಃ ಈಗ ಕೇಳಿದ್ರು ಅದೇ ಉತ್ತರ ಕೊಡಬಹುದಲ್ವ ಅವರು ಅಂತ.
ರಮಾಕಾಂತ್, ಹೌದು. ಆದರೆ ಇಲ್ಲಿ ಪೊಲೀಸರು ಯಾವಾಗ ದಫನ ಮಾಡಬೇಕು ಅನ್ನುವಂಥದ್ದನ್ನು ನಿರ್ಧಾರ ಮಾಡ್ತಾರೆ ಅನ್ನೋದು ಸರಿ. ಅವ್ರು ಯಾವಾಗ ದಫನ ಮಾಡಬೇಕು, ಪ್ರಕಟಣೆಯಲ್ಲಿ ಕೊಟ್ಟು ಕುಟುಂಬಸ್ಥರಿಗೆ ಮಾಹಿತಿಯನ್ನು ರವಾನೆ ಮಾಡುವಂಥದ್ದು, ಒಂದು ಸಮಯ ಕೊಟ್ಟು ಅದೆಲ್ಲ ಪ್ರೊಸೀಜರನ್ನು ಮಾಡಿ ಇಂಥ ಒಂದು ಶವ ಇದೆ ನೀವು ಅದನ್ನು ದಫನ ಮಾಡಿ ಅನ್ನುವಂಥ ಪರ್ಮಿಷನ್ ಕೊಡುವಂಥದ್ದು ಹೌದು. ಆದರೆ ಜಾಗವನ್ನು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಪಂಚಾಯತ್ಗೂ ಕೂಡ ಒಂದರ್ಥದಲ್ಲಿ ಅದಕ್ಕೆ ಜವಾಬ್ದಾರಿ ಇರುತ್ತೆ. ಆ ಕಂದಾಯ ಭೂಮಿ ಅಂತ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುತ್ತೆ. ಓಕೆ, ಇಲ್ಲಿ dharmasthala ದಲ್ಲಿ ಸ್ಮಶಾನ ಇರಲಿಲ್ಲ ಅನ್ನುವಂಥದ್ದು ವಾದ. ಆ ಸ್ಮಶಾನ ಬಂದ ಮೇಲೆ ಬಹುತೇಕ ದಫನ ಕಾರ್ಯಗಳು ಅದೇ ಸ್ಮಶಾನದಲ್ಲಿ ನಡೀತಾ ಇದೆ. 2006 ಅನ್ನುವಂಥ ಮಾಹಿತಿ ಇತ್ತು. ಅದಕ್ಕೂ ಮುನ್ನ ಒಂದು ಜಾಗ ನಿಯೋಜನೆ ಮಾಡಿದ್ರು, ಆದರೆ ಅಧಿಕೃತವಾಗಿ ಇರಲಿಲ್ಲ ಅದು. ಸೊ ಆ ಬಳಿಕ ಎಲ್ಲ ಅಪರಿಚಿತ ಶವಗಳನ್ನು ಕೂಡ ಅದೇ ಒಂದು ರುದ್ರಭೂಮಿಯ ಪಕ್ಕದಲ್ಲಿ ಅಲ್ಲಿ ದಫನ ಮಾಡಿರೋದು ಸೀರಿಯಲ್ ನಂಬರ್ ವೈಸ್ ಆಗಿ ಅಲ್ಲಿದೆ. ಅಲ್ಲೂ ನಾವು ಹೋಗಿದ್ವಿ, ಅಲ್ಲೂ ಅದೇ ಥರ ಒಂದು ಪ್ರಕ್ರಿಯೆಯನ್ನು ಅವ್ರು ಫಾಲೋ ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸರು ಕೂಡ ಏನೇ ಪ್ರೊಸೀಜರ್ ಇದ್ರೂ ಕೂಡ ಅಲ್ಲಿ ಮಾಡಿ ಅಲ್ಲೇ ಅವರು ದಫನ ಮಾಡ್ತಾ ಇದ್ರು. ಹಾಗಾಗಿ ಯಾವ ಜಾಗದಲ್ಲಿ ಮಾಡಬೇಕು ಅನ್ನುವಂಥದ್ದಕ್ಕೆ ಪಂಚಾಯತ್ ಕೂಡ ಒಂದು ಅರ್ಥದಲ್ಲಿ ಜವಾಬ್ದಾರಿಯನ್ನು ಪಡೆದಿರುತ್ತೆ. ಯಾಕಂದ್ರೆ ಕಂದಾಯ ಭೂಮಿಯಲ್ಲೇ ಮಾಡಬೇಕು ಅನ್ನುವಂಥ ನಿಯಮಗಳು ಕೂಡ ಇದೆ ಮತ್ತು ಅರಣ್ಯ ಭೂಮಿಯಲ್ಲಿ ಮಾಡುವಂಥದ್ದು ಕಾನೂನಾತ್ಮಕವಾಗಿ ಕೂಡ ಅಪರಾಧ ಆಗಿದೆ. ಈಗ ಪಾಯಿಂಟ್ ನಂಬರ್ 6 ಅಲ್ಲಿ ಸಿಕ್ಕಂತ ಕಳೆಬರದ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ಬರ್ತಾ ಇದೆ. ಅದು UDR ಆಗಿರ್ಬೋದು, ಪೋಸ್ಟ್ಮಾರ್ಟಮ್ ಆಗಿದೆ ಅನ್ನೋ ರೀತಿಯಲ್ಲೆಲ್ಲ ವಾದ ಪ್ರತಿವಾದ. SIT ಯಾವುದನ್ನು ಇನ್ನೂ ಅಧಿಕೃತವಾಗಿ ಕನ್ಫರ್ಮ್ ಮಾಡಿಲ್ಲ. ಆದರೂ ಕೂಡ ಒಂದು ಅರಣ್ಯ ಭೂಮಿಯಲ್ಲಿ UDR ಆಗಿದ್ರು ಕೂಡ ಯಾಕೆ ಅರಣ್ಯ ಭೂಮಿಯಲ್ಲಿ ಅದನ್ನು ದಫನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು, ಯಾಕೆ ಇದನ್ನು ಪೊಲೀಸರು ಬಿಟ್ಬಿಟ್ರು, ಅರಣ್ಯ ಇಲಾಖೆಯವರು <clears throat> ಯಾಕೆ ಇದನ್ನ ಬಿಟ್ಬಿಟ್ರು, ಈ ವಿಚಾರಗಳು ಬಂದಂಥ ಸಂದರ್ಭ ಈ ಮೂರು ಇಲಾಖೆಯನ್ನ ಪ್ರಶ್ನೆ ಮಾಡುವಂತ ಹಕ್ಕು SITಗಿದೆ. ಮತ್ತು ಈಗ ಒಂದಿಷ್ಟು ದೂರುದಾರರು ಬರ್ತಾ ಇರುವಂಥದ್ದನ್ನ ಕೂಡ ಗಮನಿಸಬಹುದು. ಒಂದೇ ದಿನ ಶವ ಸಿಗುತ್ತೆ, ಒಂದೇ ದಿನದೊಳಗೆ ದಫನ ಮಾಡ್ತಾರೆ, ಅಪರಿಚಿತ ಶವ ಅನ್ನುವಂಥ ಲೇಬಲ್ ಹಾಕ್ತಾರೆ, ಒಂದು ಲಾಡ್ಜ್ನಲ್ಲಿ ಒಂದು ಮಹಿಳೆಯ ಶವ ಪತ್ತೆ ಆಗಿರುತ್ತೆ. ಈ ವಿಚಾರವಾಗಿ ಕೂಡ ದೂರುದಾರರು SITಯ ಕಚೇರಿಯ ಮೆಟ್ಟಿಲು ಹತ್ತಿದ್ರು. ಅಪರಿಚಿತ ಶವ ಅಂತ ಹೇಳ್ತಾರೆ. ಒಂದು ಲಾಡ್ಜ್ ಒಳಗೆ ಒಂದು ಮಹಿಳೆ ಹೋದಂಥ ಸಂದರ್ಭ ಅವರ ಗುರುತಿನ ಚೀಟಿಯನ್ನ ಪಡೆಯಲಾಗಿರುತ್ತೆ. ಅದು ಯಾವುದೋ ಅಂಶಗಳು ಇಲ್ಲದೆ ಅದನ್ನ ಯಾವ ರೀತಿ ಅಪರಿಚಿತ ಶವ ಅಂತ ಉಲ್ಲೇಖ ಮಾಡಿದರೆ, ಮತ್ತೆ ಒಂದೇ ದಿನದೊಳಗೆ ಅದನ್ನು ದಫನ ಮಾಡೋದಕ್ಕೆ ಕಾರಣ ಏನು ಅನ್ನುವಂಥದ್ದು ಕೂಡ ಈಗ ಎತ್ತಿರುವಂಥ ಪ್ರಶ್ನೆ. ಸೊ ಪಂಚಾಯತ್ನಿಂದ ಯಾವ ವ್ಯಕ್ತಿ ಅದನ್ನು ದಫನ ಮಾಡಿದಾನೋ ಆತನಿಗೆ ಏನು ಮಜೂರಿಯನ್ನು ಕೊಡ್ತಾರೋ ಅದು ಕೂಡ ಅದರಲ್ಲಿ ಉಲ್ಲೇಖವಾಗಿರೋದನ್ನ ಕೂಡ ಇದೆ. ಹಾಗಾಗಿ SIT ಅಧಿಕಾರಿಗಳ ಮುಂದೆ ಇಂಥ ಅನುಮಾನಗಳು ನೂರಾರು ಇದೆ. ಹಾಗಾಗಿ ಅವರನ್ನ ವಿಚಾರಣೆ ಮಾಡುವಂತ ಕೆಲಸಕ್ಕೂ ಕೂಡ ಅವರೀಗ ಮುಂದಾಗ್ತಾ ಇದ್ದಾರೆ. ಮತ್ತು ಅನಾಮಿಕ ಏನು ಈಗ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾನೋ ಆ ಮಾಹಿತಿ ಆಧಾರದಲ್ಲಿ ಅಲ್ಲಿನ ವಸ್ತುಸ್ಥಿತಿ ಯಾವ ಥರ ಇದೆ ಇತ್ತು ಅನ್ನುವಂಥದ್ದು, ಇದೇ ಥರ ನಡೀತಾ ಇತ್ತಾ, ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮಾಡದೆ ಅದನ್ನು ದಫನ ಮಾಡ್ತಾ ಇದ್ರ ಅನ್ನುವಂಥ ಸತ್ಯಾಸತ್ಯತೆಯನ್ನು ತಿಳ್ಕೋಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ.
ಈಗ ದೂರುದಾರನ ಕಡೆ ವಕೀಲರು ಅಂತ ಬಂದರೆ ಆದಿತ್ಯ, ದೂರುದಾರನ ಕಡೆ ವಕೀಲರು ಅಂತ ಬಂದಾಗ ಅವ್ರು ಸ್ಟಾರ್ಟಿಂಗ್ ಒಂದು ಮಾತು ಹೇಳ್ತಾ ಇದ್ರು, ಅಲ್ಲ ರೀ ದೂರುದಾರ ಒಬ್ಬ ಬಂದು ದೂರು ಕೊಟ್ಟರೆ ನಾನು ಹೆಣ ಹೂತಿದ್ದೀನಿ ಅಂತ ಹೇಳಿದ್ರೆ ಅವನ ಕೈಗೆ ಹಾರೆ ಪಿಕಾಸಿ ಕೊಡೋದು ಬಿಟ್ಬಿಟ್ಟು ದೂರುದಾರನಿಗೆ ನಾರ್ಕೋ ಟೆಸ್ಟ್ ಮಾಡೋಣವಾ, ಮಂಪರು ಪರೀಕ್ಷೆ ಮಾಡೋಣ ಅಂತ ಇವ್ರು ಕಾಲಹರಣ ಮಾಡ್ತಾ ಇದ್ದಾರೆ ಅಂತ ಆರೋಪ ಇತ್ತು.
ಈಗ
ಇದೀಗ ಅಂದರೆ ಇನಿಷಿಯಲಿ ನಾನು ಹೆಣ ಹೂತಿದ್ದೀನಿ ಅಂದಾಗ ಫಸ್ಟ್ ಹೋಗಿ ಚೆಕ್ ಮಾಡಿಸ್ಬಿಡ್ಬೇಕು. ಈಗ ಆಯ್ತಪ್ಪ, 15 ದಿನ ಕಳೆದಿದೆ, ಮೂರನೇ ವಾರಕ್ಕೆ ಇದು ಹೆಚ್ಚು ಕಡಿಮೆ ಕಾಲಿಟ್ಟಿದೆ ಇದು. ಇಂಥ ಸಂದರ್ಭದಲ್ಲಿ ದೂರುದಾರ 18 ಗುಂಡಿ ತೋಡಿಸಿದ ಹೊರತಾಗಿಯೂ ಕೂಡ ಆ್ಯಾವ್ರೇಜ್ ಅಂತ ನಾವು ಕನ್ಸಿಡರ್ ಮಾಡಿದ್ರು 18 ಗುಂಡಿಗಳಲ್ಲಿ 5, 6, 8 ಸಿಕ್ಕಿದ್ರೆ ಬೇರೆ ಕಥೆ. ಒಂದು ಗುಂಡಿ ಬಿಟ್ಟು ನೆಲವು ಸಿಕ್ಕಿಲ್ಲ ಅಂತ ಬಂದಾಗ ದೂರುದಾರನ ಪರಿಸ್ಥಿತಿ ಏನು? ಅವನು ಬೇಕಾದರೆ ನೀವು ಅವ್ನು ಸುಳ್ಳು ಹೇಳಿದರೆ ಪನಿಷ್ ಮಾಡಿ ಅಂತ ಅವ್ರ ಕಡೆ ವಕೀಲರು ಮಾತಾಡ್ತಾ ಇದ್ರು. ಈಗೇನು ಹೇಳ್ತಾರೆ ಅವರು ಅಂತ?
ಹೌದು ರಮಾಕಾಂತ್, ಈಗ SIT ಅಧಿಕಾರಿಗಳು ಇದೇ ವಿಚಾರವಾಗಿ ಆತನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಬಹುತೇಕ ಜಾಗಗಳಲ್ಲಿ ಆತ ಇದೆ ಅಂತ ಹೇಳಿದ್ರು ಕೂಡ ಆ ಜಾಗದಲ್ಲಿ ಯಾಕೆ ಸಿಕ್ಲಿಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಅವರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಒಂದು ಉತ್ಖನನ ಮಾಡಿ ಆ ಗುಂಡಿಯನ್ನ ಕ್ಲೋಸ್ ಮಾಡಿದ್ದಾರೆ ಬಿಟ್ಟರೆ ಅಲ್ಲಿ ಯಾಕೆ ಸಿಗ್ಲಿಲ್ಲ ಮತ್ತು ಈತ ಮಾಡಿರುವಂತಹ ಆರೋಪದ ಸತ್ಯಾಸತ್ಯತೆ ಏನು ಅನ್ನುವ ರೀತಿಯಲ್ಲೂ ಕೂಡ ತನಿಖೆ ನಡೀತಾ ಇದೆ. ಒಂದಿಷ್ಟು ಕೆಲವೊಂದು ಜಾಗದಲ್ಲಿ ಒಂದು ಅಚ್ಚರಿಯ ಬೆಳವಣಿಗೆಗಳು ಕೂಡ ನಡೆದಿತ್ತು. ಫಾರ್ ಎಕ್ಸಾಂಪಲ್, ಕಲ್ಲೇರಿಯಲ್ಲಿ ಉತ್ಖನನ ಮಾಡುವ ಸಂದರ್ಭದಲ್ಲಿ ಆತ ಒಂದು ಜಾಗವನ್ನ ತೋರಿಸ್ತಾನೆ, ಅಲ್ಲಿ ಹೋಗಿ ಉತ್ಖನನ ಮಾಡಿದ ಸಂದರ್ಭದಲ್ಲಿ ಏನೂ ಸಿಗೋದಿಲ್ಲ, ಆತ ಒಂಥರ ವಿಚಲಿತನಾಗ್ತಾನೆ. SIT ಅಧಿಕಾರಿಗಳ ಮನವನ್ನು ಒಲಿಸೋದಕ್ಕೆ ಆತ ನಾನಾ ಪ್ರಯತ್ನಗಳನ್ನ ಮಾಡ್ತಾನೆ, ನಾನಾ ನೆನಪುಗಳನ್ನ ಮೆಲುಕು ಹಾಕ್ತಾನೆ. ಅದರೊಂದಿಗೆ ಆತ ಮೆಲುಕು ಹಾಕುವಂತ ನೆನಪು ಏನು ಅಂದ್ರೆ, ಇಲ್ಲಿ ಒಂದಿಷ್ಟು ಸ್ಥಳೀಯರಿದ್ರು, ಆ ಸ್ಥಳೀಯರಿಗೆ ಗೊತ್ತಿದೆ ನಾನು ಹೋಗಿ ಅಲ್ಲಿ ನನ್ನ ಸಲಕರಣೆಗಳನ್ನ ಕ್ಲೀನ್ ಮಾಡಿದ್ದೀನಿ, ಅವರಿಂದ ನಾನು ನೀರು ಕುಡಿದಿದ್ದೀನಿ, ನೀರು ಪಡೆದಿದ್ದೀನಿ ಅದೇ ಮನೆಯಿಂದ, ಅವರನ್ನು ಬೇಕಾದ್ರೆ ವಿಚಾರಣೆ ಮಾಡಿ ಅನ್ನುವಂಥ ರೀತಿಯಲ್ಲಿ. ಈ ಸಂದರ್ಭ SIT ಅಧಿಕಾರಿಗಳು ಕೂಡ ಅವರನ್ನ ವಿಚಾರಣೆ ಮಾಡಿದ ಸಂದರ್ಭ ಈತ ಹೆಣ ಹೂತು ಹಾಕಿರೋದು ಅವ್ರಿಗೂ ಕೂಡ ನೋಡಿದ್ದಾರೆ, ಅವರು ಪ್ರತ್ಯಕ್ಷದರ್ಶಿಗಳು ಅನ್ನುವಂಥ ರೀತಿಯ ಮಾಹಿತಿ ಸಿಕ್ಕಿದೆ ಅನ್ನೋದು SITಗೆ ಗಮನಕ್ಕೆ ಬಂದಿದೆ. ಹಾಗಾಗಿ ಒಂದು ಕಡೆ ಇಲ್ಲ ಅಂತ ಹೇಳಿದ ಕೂಡಲೇ ಅವರು ಅದನ್ನ ಅಲ್ಲಗಳೆಯುವಂಥ ಪರಿಸ್ಥಿತಿಯಲ್ಲೂ ಇಲ್ಲ. ಸೊ ಹಾಗಾಗಿ ಅದಕ್ಕೆ ಬೇಕಾದಂಥ ಪೂರಕ ದಾಖಲೆಗಳನ್ನ ಈಗ ಮಾಡ್ತಾ ಇದೆ, ಒಟ್ಟು ಸೇರಿಸ್ತಾ ಇದ್ದಾರೆ.
Okay
ಮತ್ತು ನಿನ್ನೆ ಅಧಿವೇಶನದಲ್ಲೂ ಕೂಡ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಈ ವಿಚಾರವನ್ನ ಉಲ್ಲೇಖ ಮಾಡ್ತಾರೆ. ಒಂದು ಅಸ್ಥಿಪಂಜರ ಸಿಕ್ಕಿಲ್ಲ ಅಂತ ಹೇಳಿದ ಕೂಡಲೇ ಆ ಮಣ್ಣಿನ ಸ್ಯಾಂಪಲ್ ಇರುತ್ತೆ, ಅದರ ಆಧಾರದಲ್ಲಿ ಏನಾದರೂ ಮಾಹಿತಿಗಳು ಸಿಗುತ್ತಾ ಅನ್ನುವಂಥದ್ದನ್ನ ಕೂಡ SIT ಅಧಿಕಾರಿಗಳು ನೋಡ್ತಾ ಇದ್ದಾರೆ. ಅಂದ್ರೆ ಒಂದು ಸಿಗ್ನಲ್ ಕೊಟ್ಟ ರೀತಿಯಲ್ಲಿ ಇದೆ. ಈಗ ಉತ್ಖನನ ಸ್ಟಾಪ್ ಆಗಿದೆ ಅನ್ನುವಂಥ ಈ ಸದ್ಯದ ಪರಿಸ್ಥಿತಿ ಇದೆ. ಮುಂದಕ್ಕೆ ಪೂರಕವಾದ ಸಾಕ್ಷಿಗಳು ಬರುವಂತಹ ವರದಿಗಳು, ಸಿಕ್ಕಿರುವಂತಹ ದಾಖಲೆಗಳು ಮತ್ತು ಸ್ಥಳೀಯರ ಹೇಳಿಕೆ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯ ಆಧಾರದಲ್ಲಿ ಮತ್ತೆ ಉತ್ಖನನ ನಡೆಯುವಂತ ಸಾಧ್ಯತೆ ಇದೆ. ಇಲ್ಲವಾದಲ್ಲಿ ಅನಾಮಿಕ ದೂರುದಾರನನ್ನ ಆ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಿಂದ ವಿಮುಖಗೊಳಿಸಿ ಆತನನ್ನ ವಶಕ್ಕೆ ಪಡೆದು ಆತನನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ ಮತ್ತು ಆತನ ವಿರುದ್ಧ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳುವಂತ ಸಾಧ್ಯತೆ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು 3ರಿಂದ 4 ದಿನದ ಒಳಗೆ ಸ್ಪಷ್ಟ ಉತ್ತರ ಸಿಗುವಂತ ಎಲ್ಲ ಲಕ್ಷಣಗಳು, ಬೆಳವಣಿಗೆಗಳು ಆಗ್ತಾ ಇದೆ ರಮಾಕಾಂತ್.
okay, thank you Aditya.